ಓಂ ಹರಿ ಓಂ. ಶಂಕರಾಚಾರ್ಯರು ವಿವೇಕ ಚೂಡಾಮಣಿಯಲ್ಲಿ ಹೇಳ್ತಾರೆ, ಚಿತ್ತಸ್ಯ ಶುದ್ಧಯ ಕರ್ಮ, ಹನ್ನೊಂದನೇ ಶ್ಲೋಕ. ಅದೇ ಐದನೇ ಅಧ್ಯಾಯದ ಹನ್ನೊಂದನೇ ಶ್ಲೋಕ ಕೂಡ ಅದನ್ನೇ ಹೇಳ್ತದೆ. ಸತ್ವ ಶುದ್ಧಿಯೋ ಏನೋ ಶಬ್ದ ಉಂಟಲ್ಲಿ. ಸೊ ಕೊನೆಗೇನು? ನಿರ್ವಿಷಯ ಮನಃ, ಮನಸ್ಸಿನಲ್ಲಿ ಯಾವ ವಿಷಯವೂ ಇರಬಾರ್ದು. ಮೈ ಅರ್ಪಿತ ಮನೋಬುದ್ಧಿ ಅಂತ ಹೇಳ್ತಾನೆ, ಇನ್ನೊಂದು ಕಡೆ ದ್ವಂದ್ವಾತೀತ ಹೇಳ್ತಾನೆ, ಮತ್ತೊಂದು ಕಡೆ ಸಮತ್ವ ಅಂತ ಹೇಳ್ತಾನೆ, ಇನ್ನೊಂದು ಕಡೆ ಬೇರೆ ಬೇರೆ ಕ್ರಿಯಾಪದಗಳನ್ನು ಒಟ್ಟುಗೂಡಿಸಿ ಅದ್ವೈತ ತತ್ವ ದೇವರೊಬ್ಬನೇ ಅಂತ ಹೇಳೋದು. ಈಗ ನಾವೇನು ಮಾಡ್ತೇವೆ ಹೆಚ್ಚಾಗಿ ದೇವರು ದೇವರು ಅಂಥೇಳಿ ಏನಿದ್ದರೂ ಕೂಡ ನಮ್ಮ ಮನಸ್ಸನ್ನು ಚಿತ್ತಶುದ್ಧಿಗೆ ಏನು ಮಾಡೋದು? ನಾಮ ರೂಪ ಗುಣ ಲೀಲೆಗಳು. ನಾಮ ಅಂದರೆ ವಿಷ್ಣು ಸಹಸ್ರನಾಮ ಇರ್ಬೋದು ಅಥವಾ ಲಲಿತ ಸಹಸ್ರನಾಮ ಇರ್ಬೋದು, ಪಠಣ ಮಾಡ್ತೇವೆ. ಅರ್ಥ ಯಾರು ತಿಳಿಯುವುದು? ಅರ್ಥ ತಿಳಿದು ಪಠಣ ಮಾಡಬೇಕು ಅಂತ ಹೇಳ್ತಾನೆ ಪರಮಾತ್ಮ. ರೂಪ, ಫೋಟೋ, ಮೂರ್ತಿಯೋ ಪೂಜೆ ಮಾಡ್ತೇವೆ, ಸರಿ, ಬ ಪರಮಾತ್ಮನ ಚಿಂತನೆ ಆ ಸಮಯದಲ್ಲಿ ಬರುವುದು ಕರೆಕ್ಟ್. ಆದರೆ ಮನಸ್ಸು ಶಾಂತವಾಗಿದೆಯಾ, ಆಗ್ತದೆಯಾ? ಅದರಿಂದ ಅದು ಅವರವರು ವಿಚಾರ ಮಾಡಬೇಕು. Then ಪರಮಾತ್ಮನ ಗುಣ, ನಿರ್ಗುಣ, ನಿರಾಕಾರ, ಶಕ್ತಿಮತಾಂ ಶ್ರೇಷ್ಠ, ಊರ್ಜಿತ ಶಾಸನ, ಅವ್ಯಯ, ಅವ್ಯಕ್ತ, ಏನು ಶಬ್ದಗಳಿವೆ, ಇದರ ಅರ್ಥ ಏನು ಸ್ವಲ್ಪ ವಿಚಾರ ಮಾಡ್ತೀರಾ? ವಿಚಾರ ಮಾಡಿ. ಪ್ರತಿಯೊಂದು ಶಬ್ದ, ಪ್ರತಿಯೊಂದು ಅಕ್ಷರಕ್ಕೆ ಅರ್ಥ ಇದೆ, ಇಲ್ಲದಿದ್ದರೆ ಅದು ಅನರ್ಥ ಆಗ್ತದೆ. ಅದೇ ರೀತಿ ಲೀಲೆ, ಹದಿನೆಂಟು ಪುರಾಣದಲ್ಲಿ ಪರಮಾತ್ಮನ ಲೀಲೆಯನ್ನು ವಿವರಿಸಲಾಗಿದೆ. ಕೊನೆಗೇನು? ದೈವಿ ಗುಣಗಳನ್ನು ಹೆಚ್ಚು ಮಾಡು, ಅಸುರಿ ಗುಣಗಳನ್ನು ಬಿಟ್ಟು ಬಿಡು. ಅಥವಾ ರಾಮಾಯಣ ಮಹಾಭಾರತದಲ್ಲಿ ಏನು ಪರಮಾತ್ಮ ಏನು ಮಾಡಿದ? ಮನುಷ್ಯನಾಗಿ ಹುಟ್ಟಿದ ರಾಮ ಎಂಬ ಪ್ರಾಣ. ರಾಮ ಅದು ಅರ್ಥ ಬೇರೆ ಬೇರೆ ಉಂಟು, ವಿಷ್ಣು ಸಹಸ್ರನಾಮದಲ್ಲಿ ನೋಡಿ ನಾನು ಹೇಳ್ತೇನೆ ಅಂತ ಕೇಳುವುದು ಬೇಡ. ಆದರೆ ರಾಮ ಅಥವಾ ಕೃಷ್ಣ ಮನುಷ್ಯರಾಗಿ ಮನುಷ್ಯ ಶರೀರವನ್ನು ಧರಿಸಿ ಭೂಮಿಗೆ ಬಂದಿದ್ದರು, ಅಥವಾ ಈ ಮನುಷ್ಯ ಶರೀರದಲ್ಲಿ ಬಂದ ವಾಲ್ಮೀಕಿ ವ್ಯಾಸರು ಆ ಮಟ್ಟವನ್ನು ತಲುಪಿದರು. ಚಿತ್ ಗಣೇಶ್ಪುರಿ ನಿತ್ಯಾನಂದರು ಹೇಳಿದ್ದಾರೆ, ನಿತ್ಯಾನಂದ ಒಂದು ಹೆಸರೇ ಅಥವಾ ಅದೊಂದು ಸ್ಥಿತಿಯೇ. ಇದರ ಅರ್ಥ ನಾವು ಆ ಶಕ್ತಿಯ ಮಟ್ಟವನ್ನು ನಮ್ಮ ಯೋಗ್ಯತಾನುಸಾರ ಪಡೆದುಕೊಳ್ಳುವುದು ಈ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಿದವರು. ಅದಕ್ಕೆ ಯೋಗಿ ಭವ ಅಂತ ಎರಡು ಕಡೆ ಹೇಳಿದ್ದಾನೆ. ಇದು ಪಾರಮಾರ್ಥಿಕ ಅನುಗ್ರಹ. ಸೊ ನಾಮ ರೂಪ ಗುಣ ಲೀಲೆ ಯಾವುದಕ್ಕೆ ಇದು ಮಾಡೋದು ನಾವು? ಈ ಜನ್ಮದಲ್ಲಿ ಹುಟ್ಟಿದಂದಿನಿಂದ ಇವತ್ತಿನವರೆಗೆ ನಾವು ಮನಸ್ಸಿನಲ್ಲಿ ಸಂಗ್ರಹಿಸಲ್ಪಟ್ಟ ನಮ್ಮ ನೆನಪುಗಳನ್ನು ನಿರ್ನಾಮ ಮಾಡಲಿಕ್ಕೆ ಹಿಂದಿನ ಜನ್ಮದ್ದು, ಅದಕ್ಕೆ ಪರಮಾತ್ಮನ ಅನುಗ್ರಹ ಬೇಕು. ಅದ ಆದ ಕಾರಣವೇ ಶ್ರೀಕೃಷ್ಣ ಸಾರಥ್ಯ ವಹಿಸಿದ್ದು. ಅರ್ಜುನನಿಗಾಗುವುದಿಲ್ಲ, ಸಾಧಕನಿಗೆ ಹಿಂದಿನ ಜನ್ಮದ್ದು ದ ಮೇಲೆ ಕಂಟ್ರೋಲ್ ಇಲ್ಲ. ಹೇಗೆ ನಮ್ಮ ಶ್ವಾಸ ನಿಶ್ವಾಸ ಹೋಗ್ತದೋ, ಹೃದಯ ಬಡಿತ ನಡಿ ನಮ್ಮ ಕಂಟ್ರೋಲ್ ಉಂಟಾ? ನೀವು ನಿಲ್ಲಿಸ್ತೀರಾ? ಆತ್ಮಜ್ಞಾನಿಗೆ ಸಾಧ್ಯ ಉಂಟು. ಸೊ ಹೀಗಿರುವಾಗ ಸರಿಯಾಗಿ ಅರ್ಥ ಮಾಡಿಕೊಳ್ಳೋದು ಬೇಕು. ಚಿತ್ತಸ್ಯ ಶುದ್ಧಯೇ ಕರ್ಮ. ಚಿತ್ತ ಅಂದರೆ ಏನು ಅಂತ, ಅಂತಃಕರಣ ಶುದ್ಧಿ. ಶ್ರೀಕೃಷ್ಣ ಪರಬ್ರಹ್ಮಾರ್ಪಣ ಮಸ್ತು.